ನೋಡಿ, ಬ್ರೇಕ್ ಅಂತ ಅಲ್ಲ, ಭಾಳ ಸ್ಪಷ್ಟವಾಗಿ ಇದು ಯಾವುದು ಏನೋ ಯಾರ್ದೋ ಕಣ್ತಪ್ಪಿಸಿ ಮಾಡ್ತಾ ಇದೆ ಅಂತಲ್ಲ, ಅಧಿಕೃತವಾಗಿ ಪರಮೇಶ್ವರ್ ಸಾಹೇಬರು ಎಲ್ಲರಿಗೂ ಡಿನ್ನರ್ ಕರೆದಿದ್ದಾರೆ, ಯಾರ ಸಮುದಾಯಗಳ ಬಗ್ಗೆ ಚರ್ಚೆ ಮಾಡೋಕ್ಕೆ. ಈಗ ಇದ್ರ ಹಿಂದೆನೂ ಕೂಡ ಇಂಟರ್ನಲ್ ರಿಸರ್ವೇಷನ್ ಬಗ್ಗೆ ಮಾತಾಡ್ಬೇಕಂದ್ರೆ ಎಲ್ಲರೂ ಸೇರಿ ಚರ್ಚೆ ಮಾಡಿದ್ವಾ ಎಲ್ಲ, ಇರ್ರೆಸ್ಪೆಕ್ಟಿವ್ ಆಫ್ ಏನು ಯಾವ ಕ್ಷೇತ್ರದವ್ರು ಇರ್ಬೋದು ಅಥವಾ MLC ಇರ್ಬೋದು, MLAಗಳು ಎಲ್ಲರೂ ಸೇರಿ ಇಂಟರ್ನಲ್ ರಿಸರ್ವೇಷನ್ ಬಗ್ಗೆ ಚರ್ಚೆ ಮಾಡಿದ್ದು ನಿಜ ಇದೆ. ಈಗಲೂ ಕೂಡ ಭಾಳ ಸ್ಪಷ್ಟವಾಗಿ ಆಹ್ವಾನ ಕೊಟ್ಟಿದ್ದಾರೆ. ಏನು ಕದ್ದು ಮುಚ್ಚಿ ಏನೋ ಒಂದು ಫೋನಲ್ಲೇ ಹೇಳೋದು ಮಾಡಿಲ್ಲ ಅಲ್ಲ, ಅಧಿಕೃತವಾಗಿ ಆಹ್ವಾನ ಮಾಡಿಬಿಟ್ಟು ನಾವೇನು ಚಿತ್ರದುರ್ಗ ಘೋಷಣೆಗಳ ಬಗ್ಗೆ ಇರ್ಬೋದು, ಬೇರೆ ಬೇರೆ ವಿಚಾರಗಳಿರ್ಬೋದು, ಅದ್ರ ಬಗ್ಗೆ ಚರ್ಚೆ ಮಾಡೋಕೆ ಕರೆಯೋದು ತಪ್ಪೇನಿದೆ? ಯಾವಾಗ ಸಮಸ್ಯೆ ಆಗಬೇಕು, ನೀವು ಏನೋ ಹೇಳಲಾರ್ದೆ ಕೇಳಲಾರ್ದೆ ಹೈಕಮಾಂಡ್ ಗಮನಕ್ಕೆ ತರಲಾರ್ದೆ ಮಾಡಿದ್ರೆ ಅದು ಸಮಸ್ಯೆ ಇರಬೇಕು. ಅದಾದಮೇಲೆ ಅಧಿಕೃತವಾಗಿ ರಣದೀಪ್ ಸಿಂಗ್ ಸುರ್ಜೇವಾಲ ಅವರು ಇದು ನಾನು ಬರ್ತೀನಪ್ಪ, ಯಾಕಂದರೆ ಇದ್ರ ಸಾಕಷ್ಟು ಗೊಂದಲ ಇದೆ, ಸಾಕಷ್ಟು ರ್ಯಾಮಿಫಿಕೇಷನ್ಸು ಇಂಟರ್ನಲ್ ರಿಸರ್ವೇಷನ್ ಬಗ್ಗೆ ಇರ್ಬೋದು, ಬೇರೆ ಬೇರೆ ವಿಚಾರಗಳ ಬಗ್ಗೆ ಇರ್ಬೋದು, ರಾಜ್ಯಾದ್ಯಂತ ಇದು ಇದೆ, ಏನಾದರೂ ಇದ್ದರೆ ನಾನು ಬರ್ತೀನಿ ಚರ್ಚೆಗೆ ಅಂತ ಹೇಳಿದ್ದಾರೆ. ಅದಕ್ಕೆ ಮುಂದೂಡಲಾಗಿದೆ, ರದ್ದೆಲ್ಲಾಗಿದೆ
ಇದೇ ರಾಜನ್ ಹೇಳ್ತಾರೆ, ವಿದ್ಯಾರ್ಥಿಗಳ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಕ್ಕೆ ಓವರ್ ಆಲ್ ಎಸ್, ಇದು ಕ್ಯಾಬಿನೆಟ್ ಇದೆ, ಯಾಕೆ ಇಂಥ ಒಂದು ಸಭೆಗಳು ಬೇಕು ಅಂತ ಕೇಂದ್ರ ಸಚಿವ kumarswamy ಕೇಳ್ತಾರೆ ಸರ್.
ಇಲ್ಲ. ಓವರ್ ಆಲ್ ಹಾಂ ಕುಮಾರ್ ಕ್ಯಾಬಿನೆಟಲ್ಲಿ ಎಲ್ಲರೂ ಇದ್ದಾರಾ ಸರ್?
ಅಲ್ಲ, ದಲಿತರ ಸಮಸ್ಯೆ ಚರ್ಚೆ
ಇಲ್ಲ, ಅದೇ ಹೇಳ್ತಾ ಇರೋದು. See, we are responsible government ಅಲ್ವಾ? ಇವಾಗ ಫಸ್ಟ್ ಯಾವುದೇ ಸಮುದಾಯಗಳ ಬಗ್ಗೆ ನಾವು ಬಜೆಟ್ನಲ್ಲಿ ನಾವು ಮಂಡಿಸ್ಬೇಕು ಅಂದರೆ ಸಮಾಜಗಳ ಜೊತೆ ಚರ್ಚೆ ಮಾಡಬೇಕಲ್ಲ, ಅವರಿಗೆಲ್ಲರಿಗೂ ಕ್ಯಾಬಿನೆಟ್ ಒಳಗಡೆ ಬಿಡೋಕ್ಕಾಗುತ್ತಾ? ಈಗ ಏನೇ ಚರ್ಚೆ ಮಾಡಬೇಕಂದ್ರೂ ಸಮುದಾಯದಿರ್ಬೋದು, ವಲಯದಿರ್ಬೋದು, ಅದ ವರ್ಟಿಕಲ್ ಇದು ಇರ್ಬೋದು, ಅವರಿಗೆ ಕರೆದು ಮಾತಾಡಿದ್ಮೇಲೆ ತಾನೇ ನಾವು ಕ್ಯಾಬಿನೆಟ್ನಲ್ಲಿ ಪ್ರಸ್ತಾಪ ಮಾಡ್ಬೋದು. ಈಗ ನಮ್ಮ ಬಜೆಟ್ಗಳದ್ದು ಹಲವಾರು ಬೇಡಿಕೆ ಇರ್ಬೋದು, ಅದು kumarswamy ಅವ್ರಿಗೆ ಗೊತ್ತಾ? ಅವ್ರು ಎಲ್ಲರೂ ಕ್ಯಾಬಿನೆಟಿಗೆ ಅವಕಾಶ ಇದೆಯಾ ಹೇಳಿ? ಹಿಂಗೆ ಈಗ ಸೋತ ಅಭ್ಯರ್ಥಿಗಳಿರ್ತಾರೆ, MLAಗಳಿರ್ತಾರೆ, MLCಗಳಿರ್ತಾರೆ, ಸಮುದಾಯದ ವರಿಷ್ಠರು ಇರ್ತಾರೆ. ಅವು ಈ ಸಹಜವಾಗಿ ಅವ್ರ ಜೊತೆ ಚರ್ಚೆ ಮಾಡಿದ್ಮೇಲೆ ಏನೋ ಒಂದು 10 ಬೇಡಿಕೆನಲ್ಲಿ 3 ಯಾವ್ದು ಪ್ರಾಕ್ಟಿಕಲ್ ಇರುತ್ತೆ ಅದು ಕ್ಯಾಬಿನೆಟಿಗೆ ಬರ್ತದೆ.
ಇದು ರದ್ದು ಮಾಡಿ ಅಂದ್ರೆ ಮುಂದಕ್ಕೆ ಹಾಕಿದ್ರು ಅಥವಾ ರದ್ದು ಮಾಡಿದ್ರು ಅದು ನೆಗೆಟಿವ್ ಇಂಪ್ಯಾಕ್ಟ್ಗಳೇ ಜಾಸ್ತಿ ಸರ್.
ಭಾಳ ನೋಡಿ, ಅದು ನೆಗೆಟಿವ್ ಇಂಪ್ಯಾಕ್ಟ್ ನೋಡಿ. We are not here to cater to everybody's whims and fancies, ಆಯಿತಾ? ಸ್ಪಷ್ಟವಾಗಿ ಪರಮೇಶ್ವರ್ ಸಾಹೇಬು ಪತ್ರ ಬರೆದಿದ್ದಾರೆ, ರಣದೀಪ್ ಸಿಂಗ್ ಸುರ್ಜೇವಾಲಾ ಇರ್ಬೋದು ಮತ್ತು ಇನ್ನಷ್ಟು ವರಿಷ್ಠರು ಬಂದು ಇಲ್ಲಿ ಮಾತನಾಡಬೇಕು, ಅದರಲ್ಲೂ ಅವರೂ ಕೂಡ ಭಾಗಿಯಾಗಬೇಕು, ಅದಕ್ಕೆ ಮುಂದೂಡಲಾಗಿದೆ. ಕನ್ನಡದಲ್ಲೇ ತಾನೇ ಇರೋದು ಪತ್ರ, ಯಾವ್ದು ಅರ್ಥ ಆಗ್ತಾ ಇಲ್ಲ BJP ಅವರಿಗೆ ಅಥವಾ ಬೇರೆಯವರಿಗೆ? ಸರಿ, ಇದರಲ್ಲಿ ಏನು ಗೊಂದಲ ಏನಿದೆ?
ಯಾವಾಗ ಆಗ್ಬೋದು ಸರ್?
ಎಲ್ಲಿ ಸಮಸ್ಯೆ ಇಲ್ಲ ಅಲ್ಲಿ ಸಮಸ್ಯೆಯನ್ನು ಉದ್ಭವಿಸ ಯಾಕೆ ಆಗ್ತಾ ಇದೆ ಇದಕ್ಕೆ?
10 ಜನ MLAಗಳ ಸಭೆ ಆಗ್ತಿತ್ತು, ಈಗ 31 ಜನ ಕೂತ್ ಚರ್ಚೆ ಮಾಡುವಂತ ಮಟ್ಟಿಗೆ ಸಂಘಟನೆಗೆ ಅವಕಾಶ ಮಾಡಿಕೊಟ್ರು DK Shivakumar ಅಂತ ಹೇಳ್ತಾರೆ.
ನೋಡಿ, DK Shivakumar ಅವರು ಇರ್ಬೋದು ಅಥವಾ ಬೇರೆಯವರು ಇರ್ಬೋದು, ಈ ಸಭೆಗೆ ಸಂಬಂಧ ಇಲ್ಲ. ಈಗ ಅವ್ರು ನಮ್ಮ PCC ಅಧ್ಯಕ್ಷರು. ಈಗ ನಾವೇನು ಚರ್ಚೆ ಮಾಡ್ತೀವಿ ಅದು PCC ಅಧ್ಯಕ್ಷರ ಹತ್ರನೂ ತೊಗೊಂಡು ಹೋಗ್ಬೇಕಲ್ಲ ನಾವು, CM ಹತ್ರನೂ ತೊಗೋಬೇಕು, PCC ಅಧ್ಯಕ್ಷರ ಹತ್ರನೂ ತೊಗೊಂಡು ಹೋಗ್ಬೇಕು. Because it is the party stand. ಅದು ಪ್ರಿಯಾಂಕರ್ಗೆ ಒಂದೇ ಸ್ಟ್ಯಾಂಡ್ ಇರ್ಬೋದು ಅಥವಾ ಬೇರೆಯವ್ರು ಯಾರ್ದೋ ಒಂದು ಸಮುದಾಯದ ಸ್ಟ್ಯಾಂಡ್ ಆಗೋಕ್ಕಾಗಲ್ಲ ಅಲ್ಲ. ಅದೇನು ಚರ್ಚೆ ಆಗುತ್ತೆ, ನಾನು ಹೇಳ್ದಂಗೆ 10 ಚರ್ಚೆ ಆಗ್ಬೋದು, 3 ಪ್ರಾಕ್ಟಿಕಲ್ ಇರೋದು CM ಹತ್ರ, PCC ಅಧ್ಯಕ್ಷರ ಹತ್ರ ತೊಗೊಂಡು ಹೋಗ್ಲೇಬೇಕಾಗ್ತದೆ. ನಾವು ತೊಗೊಂಡೋಗ್ಲಿಲ್ಲ ಅಂದರೆ ಇನ್ಯಾರ ಹತ್ರ ಚರ್ಚೆ ಮಾಡ್ಬೇಕು ನಾವು?
ಅವರೇ ಬ್ರೇಕ್ ಹಾಕ್ಬಿಟ್ರು ಅನ್ನೋದೇ ಬಹಳ ಚರ್ಚೆ ಆಗ್ತಾ ಇರ್ತದೆ.
ಇಲ್ಲ, ಯಾರು ಹೇಳಿದ್ರಿ ರೇ? ಸುಮ್ಮನೆ ಯಾರೋ ಹೇಳಿದ್ದನ್ನು ನಾವು ಉಲ್ಲೆ. ಈಗ BJP ಅವರು ಹೇಳ್ತಾರೆ, ನಿನ್ನೆ ನೋಡಿದೆ ಸ್ಟೇಟ್ಮೆಂಟು, ಅವ್ರ ಪಕ್ಷದಲ್ಲಿರುವಂಥ ಬೆಂಕಿಯನ್ನು ಫಸ್ಟು ಆರಿಸ್ಕೊಳ್ಳಿ ಸ್ವಾಮಿ, ನಮ್ಮ ಪಕ್ಷದಲ್ಲಿ ಯಾವುದೇ ಅಂಥದ್ದು ಯಾವುದೇ ಇಲ್ಲ. ಇವ್ರಿಗೆ ಹೆಂಗೆ ಗೊತ್ತು ರೀ AICCನಲ್ಲಿ ಏನಾಗ್ತಾ ಇದೆ ಅಂತ? ಇವ್ರಿಗೆ ಹೆಂಗೆ ಗೊತ್ತು ಖರ್ಗೆ ಸಾಹೇಬ್ರ ಹತ್ರ ಏನು ಚರ್ಚೆ ಮಾಡಿದಾರಂತ? ನನಗೆ ಗೊತ್ತಾಗಲ್ವಾ? ಮುಂಚೆ ಹೌದಪ್ಪ ಹೈಕಮಾಂಡಲ್ಲಿ ಏನು ನಡೀತಾ ಇದೆ ಅಂತ ನಾನು ಹೇಳಿದರೆ ನಂಬ್ತಾ ಇದ್ರಿ ನೀವು. ಅಟ್ಲೀಸ್ಟ್ ಇವಾಗ ಒಂದು 30% ಅನ್ನೋ ಗೊತ್ತಲ್ಲ ನನಗೆ ವೈಯಕ್ತಿಕವಾಗಿ. ಅಂಥದ್ದು ಯಾವುದೇ ರೀತಿಯಾದಂಥ ಬ್ರೇಕು ಮಾನ್ಯ PCC ಅಧ್ಯಕ್ಷರು ಹಾಕಿಲ್ಲ. ವರಿಷ್ಠರು ಬಂದು ಈ ಸಭೆಗಳಲ್ಲಿ ಕೂಡ ಚರ್ಚೆ ಮಾಡ್ತಾರೆ ಅಂತ ಹೇಳಿದ್ದಾರೆ ಅಷ್ಟೇ. ಅದನ್ನು ಅಧಿಕೃತವಾಗಿ ಪತ್ರದ ಮುಖಾಂತರ ಮಾನ್ಯ ಪರಮೇಶ್ವರ್ ಸಾಹೇಬರು ಎಲ್ಲರಿಗೂ ಅದು ಸಂದೇಶವನ್ನು ತಲುಪಿಸಿದ್ದಾರೆ. ಇದು ಕದ್ದಿ ಮುಚ್ಚಿ ಏನಾಗ್ತಾ ಇದೆ ಇಲ್ಲಿ?
ಸರ್, kumarswamy ಅವರು ಈಗ ಮತ್ತೊಂದು ಗಂಭೀರ ಆರೋಪ ಮಾಡಿದ್ದಾರೆ. ರೇಟ್ ಫಿಕ್ಸ್ ಆಗಿದೆ, ಒಂದೊಂದು ಪೋಸ್ಟ್ ಒಂದೊಂದು ಸಹಿಗೂ ಕೂಡ ರೇಟ್ ಆಗ್ತಿದೆ, rate card apply ಆಗ್ತಾ ಇದೆ.
Rate card already government ಅಲ್ಲಿ ಫಿಕ್ಸ್ ಆಗಿದೆ ಅಂತ.
ಪೆನ್ ಡ್ರೈವ್ ಇಲ್ಲ ನನ್ನ ಹತ್ರ, ಬರಲಿ ಅದು ಅದನ್ನು ಒಂದು ಪೆನ್ ಡ್ರೈವ್ ಬರಲಿ ಆಮೇಲೆ
ಇನ್ನೊಂದು ಸರ್, ಈಗ 16ಕ್ಕೆ ಜಾತಿ ಗಣತಿ ವರದಿ ಮಂಡನೆ ಮಾಡಬೇಕು ಅಂತ ಚರ್ಚೆ ಆಗಿದೆ. ಎರಡು ಪ್ರಬಲ ಸಮುದಾಯಗಳು ಅಬ್ಜೆಕ್ಟ್ಸ್ ಆಲ್ರೆಡಿ ಮಾಡ್ತಾ ಇದ್ದಾರೆ. ಇದು ಕ್ಯಾಬಿನೆಟ್ ಅಲ್ಲಿ ಹೇಗೆ ಹ್ಯಾಂಡಲ್ ಮಾಡ್ತಿರತಕ್ಕಂಥ ಸಹಜ ಅನುಮಾನ ಗೊಂದಲ.
ನೋಡಿ. ಫಸ್ಟ್ ಆಫ್ ಆಲ್ ಆ ಸರ್ವೇನಲ್ಲಿ ಅದು ಜಾತಿ ಗಣತಿ ಸರ್ವೆ ಅಲ್ಲ, ಅದು ಸಮೀಕ್ಷೆ. ಅದು ಸಾಮಾಜಿಕ ಮತ್ತು ಆರ್ಥಿಕವಾಗಿ ಯಾವ್ಯಾವ ಸಮುದಾಯಗಳು ಹಿಂದುಳಿದ ಇದೆ ಅಂದ್ಬಿಟ್ಟು ಅದು ಒಂದು ಸಮೀಕ್ಷೆ ನಡೆದಿದೆ. ದಯವಿಟ್ಟು ಅದಕ್ಕೆ ಮತ್ತು ಸೆನ್ಸಸ್ಸಿಗೆ ಕನ್ಫ್ಯೂಸ್ ಮಾಡ್ಕೊಳೋದು ಬೇಡ. ಅದರಲ್ಲಿ ಏನಿದೆ ಅಂತ ಇನ್ನೂ ನಮ್ಗೆ ಗೊತ್ತಿಲ್ಲ. ಪ್ಲೇಸ್ ಆಗಲಿ, ಕ್ಯಾಬಿನೆಟ್ ಮುಂದೆ ಪ್ಲೇಸ್ ಆಗಲಿ, ಚರ್ಚೆ ಆದಮೇಲೆ ನಾವು ಅದನ್ನು ಏನು ಮಾಡ್ಬೋದು, ಹೇಗೆ ಮಾಡ್ಬೋದು ಅಂತ ನಾವು ನೋಡೋಣ.
ಅವ್ರಲ್ಲಿ ಆತಂಕಗಳು ಬಹಳ ಇದೆ, ಸಮುದಾಯಗಳು ರಿಯಾಕ್ಟ್ ಮಾಡ್ತಿದ್ದಾವೆ.
ಆತಂಕ ನೋಡಿ, ಅದರಲ್ಲಿ ಏನಿದೆ ಅಂತಲೇ ಗೊತ್ತಿಲ್ಲ ಅಂದರೆ ಆತಂಕ ಪಡಬೇಕಾಗಿದ್ದಿಲ್ಲ. ಬರಲಿ, ಅದಾದಮೇಲೆ ನೋಡಿ, ಯಾವುದೇ ನಿಯಮವನ್ನು ತರೋದಿರ್ಬೋದು, ಯೋಜನೆಯನ್ನು ತರೋದಿರ್ಬೋದು, ಅಥವಾ ನೀತಿಗಳನ್ನು ನಾವು ಮಾಡ್ತಾ ಇರ್ಬೋದು, ವಿತೌಟ್ ಕನ್ಸಲ್ಟೇಷನ್ ಯಾವುದೂ ಆಗೋದಿಲ್ಲ. ಆ ಸಮುದಾಯದ ಹಿರಿಯರ ಬಗ್ಗೆ ಚರ್ಚೆ ಮಾಡ್ತಾರೆ, ಸಮುದಾಯಗಳ ಜೊತೆ ಚರ್ಚೆ ಮಾಡ್ತಾರೆ, ಸರ್ಕಾರದಲ್ಲಿ ಚರ್ಚೆ ಆಗುತ್ತೆ, ಸದನದಲ್ಲಿ ಚರ್ಚೆ ಆಗುತ್ತೆ. ಯಾಕಷ್ಟು ಆತಂಕ ಪಡ್ತಾ ಇದ್ದಾರೆ? ಏನಾದರೂ ಲೋಪಗಳಿದೆ, ಆ ಲೋಪಗಳು ತೆಗ್ದಕ್ಕೆ ಅವಕಾಶ ಇದೆಯಾ ಇಲ್ಲ ಅದು ನೋಡಬೇಕು. ಮೊದಲನೇದಾಗಿ ನಾವು ಅದನ್ನು ಸಾರಾಸಗಟವಾಗಿ ತಿರಸ್ಕಾರ ಯಾಕೆ ಮಾಡ್ತಾ ಇದ್ದೀವಿ? ಅದರಲ್ಲಿ ಏನಿದೆ ಅಂತಲೇ ಗೊತ್ತಿಲ್ಲ ಅಲ್ಲ ನಮಗೆ. ಬರಲಿ, ಬಂದ ಮೇಲೆ ಸಮೀಕ್ಷೆನಲ್ಲಿ ಏನಿದೆ, ಅದು ಸರಿನಾ ತಪ್ಪಾ, ಅದು ಯಾವ ರೀತಿ, ಅದು ಯಾವ ಮಾನದಂಡಗಳ ಮೇಲೆ ಈ ಅಂಕಿಅಂಶಗಳು ಕೊಟ್ಟಿದ್ದಾರೆ ಅಂತ ನೋಡೋಣ. What is the hurry?
Sir, ಅಧಿಕಾರ ಹಂಚಿಕೆ ಅನ್ನೋದು ಯಾವುದೇ ರೀತಿ ಚರ್ಚೆ ಆಗಿಲ್ಲ MB Patil ಕೇಂದ್ರ ರಾಜಣ್ಣವರಲ್ಲಿ ಹೇಳ್ತಿದ್ದಾರೆ.
ನೋಡಿ, ಅವ್ರಿಗೇನು ಮಾಹಿತಿ ಇದೆ ನನಗೆ ಗೊತ್ತಿಲ್ಲ, ನನಗೂ ಮಾಹಿತಿ ಇಲ್ಲ ಇದ್ರ ಬಗ್ಗೆ. ನಾನು ಹೇಳ್ದಂಗೆ ಒಂದು 4-5 ಜನ ವರಿಷ್ಠರಿಗೆ ಅಷ್ಟೇ ಗೊತ್ತಿದೆ. ಅವ್ರು ಬಿಟ್ಟು ಬೇರೆ ಯಾರು ಚರ್ಚೆ ಮಾಡಿದ್ರು ಕೂಡ ಇದು ಅಪ್ರಸ್ತುತ. As simple as that.
Kumaraswamy 60%
ಅರೆ, ನಾನು ಹೇಳಿದ್ದೀನಲ್ಲ ಸರ್, ಅದ್ರದ್ದು ಏನಾದರೂ ಸಾಕ್ಷಿಗಳಿದ್ರೆ ಮಾನ್ಯ kumarswamy ಅವರು ಈಗ ಕೇಂದ್ರ ಸಚಿವರಾಗಿದ್ದಾರೆ, modi ಪ್ರತಿನಿಧಿಯಾಗಿದ್ದೀರಾ ನೀವು. ನೀವೇನೇ ಮಾತಾಡಬೇಕಾದ್ರೂ ಸ್ವಲ್ಪ ತೂಕ ಇರಬೇಕು. ಏನಾದರೂ ಸಾಕ್ಷಿ ದಾಖಲೆ 60, 70, 100ಕ್ಕೆ 100% ಇದೆಯೋ, ನೀವು ದಾಖಲೆಗಳು ಕೊಟ್ಟು ಮಾತಾಡಿದ್ರೆ ನಾವು ನಂಬೋದು, ನಾವು ಕೂಡ ಹೌದಪ್ಪ ಚರ್ಚೆಗೆ ಬರ್ಬೋದು, ಉತ್ತರ ಕೊಡ್ಬೋದು, ರಿಯಾಕ್ಟ್ ಮಾಡ್ಬೋದು.
ಪೋಸ್ಟ್ ಹಂಚ
60% ಇದೆ, 60% ಇದೆ ಅಂತ ಹೇಳ್ತಾ ಇದ್ದಾರಲ್ಲ, ಏನು ಈಗ ನಿಮ್ಮ ಪಕ್ಷದ, ನಿಮ್ಮ ಮೈತ್ರಿ ಪಕ್ಷದವರೇ ನಿನ್ನೆ ST Somashekar ಅವರು ಒಂದು ಹೇಳಿದ್ರು, ಎಷ್ಟು 3 ಸರಿ ಮೂರು ಮೂರು ಬೇರೆ ಬೇರೆ ಕಡೆ ನಿಖಿಲ್ ಅವ್ರಿಗೆ ನಿಲ್ಸಿದ್ದೀರಾ ಅಂತ, ಅದಕ್ಕೆ ಎಷ್ಟು ಖರ್ಚಾಯಿತು, ಎಲ್ಲಿಂದ ಬಂತು ಅಂತ ಅವ್ರು ಕೇಳ್ತಾ ಇದ್ದಾರಲ್ಲ, ನಿಮ್ಮ ಮೈತ್ರಿ ಪಕ್ಷದವರೇ ಕೇಳ್ತಾ ಇರೋದು, ಅದಕ್ಕೆ ಉತ್ತರ ಕೊಡಿ.
ಅವ್ರು ಅದಕ್ಕೆ ಹೇಳ್ತಿದ್ದಾರೆ.
ಅದಕ್ಕೆ ಅದನ್ನ ಬಿಟ್ಟು ನೀವು ಸುಮ್ಮನೆ ನಮ್ಮ ಮೇಲೆ ಗೂಬೆ ಕೂಡಿಸಿದ್ರೆ ಆಗಲ್ಲ ಇದು. See, it is not acceptable.
ನೀವು ಗೋಡೆ PCM ಅಂತ ಗೋಡೆಗೆ ಅಂಟಿಸ್ಬೇಕಾದ್ರೆ ಯಾವ್ದಾದ್ರು ದಾಖಲೆ ಇತ್ತಾ? ಈಗ ಯಾಕೆ ದಾಖಲೆ ಕೇಳ್ತೀರಿ?
ಆಯಿತು, ದಯವಿಟ್ಟು ಮತ್ತೊಮ್ಮೆ ನಮ್ಮ ಮಾಧ್ಯಮ ಸ್ನೇಹಿತರು ಕೂಡ ನಾನು ನೆನಪಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ, ಮತ್ತು ವಿರೋಧ ಪಕ್ಷದವರಿಗೂ ನೆನಪಿಸ್ಲಿಕ್ಕೆ ಮಾಡ್ತಾ ಇದ್ದೀವಿ. PCM ಕ್ಯಾಂಪೇನಲ್ಲಿ ಭಾಳ ಸ್ಪಷ್ಟವಾದಂಥ ಏನು ಅಂಕಿಅಂಶಗಳಿತ್ತು, ಅದು ಮೊದಲನೇ ಬಾರಿ ಮಾಧ್ಯಮದಲ್ಲಿ ಪ್ರಕಟಣೆ ಆಗಿತ್ತು. ಹೆಡ್ಲೈನ್ಸ್ ಏನು ನಿಮ್ಮ ಪ್ರೈಮ್ ಟೈಮ್ ಡಿಬೇಟ್ನಲ್ಲಿ ಚರ್ಚೆ ಆಗಿತ್ತು. ನಿಮ್ಮ ಪಕ್ಷದವರೇ, ಉದಾಹರಣೆಗೆ ಪ್ರತಾಪ್ ಸಿಂಹನವರು VC ಒಂದು VC appoint ಆಗಬೇಕು ಅಂತ ಅಂದರೆ ಎಷ್ಟು ಕೊಡಬೇಕಾಗಿದೆ ಅಂದ್ಬಿಟ್ಟು ವೇದಿಕೆನಲ್ಲಿ ಹೇಳ್ದಂಥ ಮಾತುಗಳು, ಪ್ರಮುಖ ಏನು ಪ್ರತಿಷ್ಠಿತವಾದಂಥ ಪತ್ರಿಕೆಗಳಲ್ಲಿ ಅಂಕಿಅಂಶ ಬಂದಿರುವಂಥ ಮಾತುಗಳದು. ನಾವು ಯಾವುದು ಸೃಷ್ಟಿ ಮಾಡಿಲ್ಲ. ಈಗಲೂ ಕೂಡ ಹೋಗಿ ನಾವು ತಾವು ನೋಡ್ಬೋದಾಗಿದೆ. ನಿಮ್ಗೆ ಏನಾದರೂ ಅನುಮಾನ ಇದ್ದರೆ every statistic, every amount has been attributed. ಯಾವುದು ಸುಮ್ಮನೆ ಗಾಳಿನಲ್ಲಿ ಗುಂಡು ಹಾರಿಸಿಲ್ಲ ನಿಮ್ಮ ಥರ, ಚೆಕ್ ಮಾಡ್ಕೊಳ್ಳಿ. ಆಮೇಲೆ ಯಾವುದೇ ಹಗರಣವನ್ನು ನಾವು ಪಾಯಿಂಟ್ ಔಟ್ ಮಾಡಿದ್ದೀವಿ, ಅದಕ್ಕೆ ಸಾಕ್ಷಿ ಸಮೇತ ಇಟ್ಟು ಮಾತನಾಡಿದ್ದೇವೆ, ಪ್ರೂವ್ ಆಗಿದೆ. ಯಡಿಯೂರಪ್ಪ ಅವರು ಪ್ರಾಸಿಕ್ಯೂಷನ್ ಆಗಬೇಕು ಅಂದ್ಬಿಟ್ಟು ಜಸ್ಟಿಸ್ ಕುನ್ನೋ ರಿಪೋರ್ಟ್ನಲ್ಲಿದೆ, ಶ್ರೀರಾಮುಲು ಅವ್ರು ಪ್ರಾಸಿಕ್ಯೂಷನ್ ಆಗಬೇಕಂತ ರಿಪೋರ್ಟ್ನಲ್ಲಿದೆ, PSI ಹಗರಣ ನಡೆದಿದೆ ಅಂತ ಪ್ರೂವ್ ಆಗಿದೆ, ಗಂಗಾ ಕಲ್ಯಾಣ ಇದರಲ್ಲಿ FIRಗಳಾಗಿವೆ. ಇದ್ರ ಬಗ್ಗೆ ಯಾರೂ ಚರ್ಚೆ ಮಾಡೋಕೆ ರೆಡಿ ಇಲ್ಲ. ಹಿಟ್ ಆ್ಯಂಡ್ ರನ್ನು ನಾವು ಮಾಡೋರಲ್ಲ. ಏನಿದ್ರೂ ಕೂಡ ದಾಖಲೆಗಳನ್ನು, ಪುರಾವೆಗಳನ್ನು ಇಟ್ಬಿಟ್ಟು ಸಾಕ್ಷಿಯನ್ನು ಇಟ್ಟು ನಾವು ಮಾತಾಡಿದ್ವಿ. ತಾವು ಮಾತಾಡ್ರಿ, ಅದಕ್ಕೆ ನಾವು ರಿಯಾಕ್ಟ್ ಮಾಡ್ತೀವಿ.